ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ktet ಪರೀಕ್ಷೆಯ ಸಿದ್ಧತೆಗಾಗಿ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಅತಿ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಈಗ ಕನ್ನಡ ಭೋಧನಶಾಸ್ತ್ರ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ವ್ಯಾಕರಣಬದ್ಧವಾಗಿ ಭಾಷೆ ಕಲಿಯಲು, ಆಯ್ಕೆ ಬಿ ಅಂತರ್ಜಾಲ ನೆರವಿನಿಂದ ಭಾಷೆಯನ್ನು ಕಲಿಯಲು, ಆಯ್ಕೆ ಸಿ ಭಾಷೆಯನ್ನು ಶಾಸ್ತ್ರೀಯ ಕ್ರಮದಲ್ಲಿ ಪ್ರಯೋಗಿಸಲು, ಆಯ್ಕೆ ಡಿ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು ಅಂತ ಕೇಳಿದ್ದಾರೆ. ಸೊ ಯಾವುದೇ ಒಂದು ಶಾಲೆಯಲ್ಲಿ ಭಾಷಾ ಪ್ರಯೋಗಾಲಯ ಇರುವಂಥದ್ದು ಆ ಮಗುವಿನಲ್ಲಿ ಕಂಡುಬರುವಂತಹ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು. ಸೊ ಅದರಿಂದ ಆಯ್ಕೆ ಡಿಯಲ್ಲಿ ಕೊಟ್ಟಿರುವಂತಹ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳೋದಕ್ಕೆ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿಯಾಗಿ ವ್ಯಾಕರಣಬದ್ಧವಾದ ಭಾಷೆಯನ್ನು ಕಲಿಯಲು, ಅಂತರ್ಜಾಲದ ನೆರವಿನಿಂದ ಭಾಷೆಯನ್ನು ಕಲಿಯಲು, ಭಾಷೆಯನ್ನು ಶಾಸ್ತ್ರೀಯ ಕ್ರಮದಲ್ಲಿ ಪ್ರಯೋಗಿಸಲು, ಇದಕ್ಕೆಲ್ಲ ಬೇರೆ ಬೇರೆ ವಿಧಾನಗಳಿದ್ದಾವೆ. ಆದರೆ ಭಾಷಾ ಪ್ರಯೋಗಾಲಯವನ್ನು ಮೈನಾಗಿ ನಾವು ಬಳಕೆ ಮಾಡೋದೇ ಮಗುವಿನಲ್ಲಿನ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳೋಕ್ಕೆ. ಆದ್ದರಿಂದ ಆಯ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾಗಿದ್ದು ಹೀಗೆ ಅಂತ ಕೇಳಿದರೆ, ಆಯ್ಕೆ ಎ ಅಂದರೆ ಒಂದು ತರಗತಿಯಲ್ಲಿ ವಿವಿಧ ಭಾಷೆಯನ್ನು ಮಾತಾಡುವಂಥ ಮಕ್ಕಳಿದ್ದಾರೆ, ಅಲ್ಲಿ ಒಬ್ಬ ಶಿಕ್ಷಕನು ಏನನ್ನ ಮಾಡಬೇಕು, ಮಕ್ಕಳಲ್ಲಿ ಯಾವ ಭಾವನೆಯನ್ನು ಮೂಡಿಸಬೇಕು ಅನ್ನೋದು ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಾಗಿದೆ. ಸೊ ಈಗ ಆಪ್ಷನ್ಸ್ ನೋಡ್ತಾ ಹೋಗೋಣ. ಆಪ್ಷನ್ ಎ ಬಹುಭಾಷಾ ವಿದ್ಯಾರ್ಥಿಗಳು ಭಾಷಾ ಬೋಧನೆಗೆ ಒಂದು ತೊಡಕು ಎಂದು ಭಾವಿಸುವುದು. ತದನಂತರ ಬಹುಭಾಷಾ ತರಗತಿಯ ಭಾಷಾ ಕಲಿಕೆ ಸಂಪನ್ಮೂಲ ಎಂದು ಭಾವಿಸುವುದು. ಆಯ್ಕೆ ಸಿ ಬಹುಭಾಷಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ ಮಾಡುವುದು. ಆಯ್ಕೆ ಡಿ ವಿವಿಧ ಭಾಷೆಗಳಿಗೆ ಪ್ರತ್ಯೇಕ ಬೋಧನಾ ವ್ಯವಸ್ಥೆ ಮಾಡುವುದು. ಸೊ ಇಲ್ಲಿ ಕೊಟ್ಟಿರುವಂಥ ಆಯ್ಕೆ ಸಿ ಮತ್ತು ಡಿಗಳು ವಿದ್ಯಾರ್ಥಿಗಳನ್ನು ಪ್ರತ್ಯೇಕತೆ ಮಾಡುವುದು ಅಂತ ಇದೆ, ಆದ್ದರಿಂದ ಇದು ತಪ್ಪಾಗುತ್ತೆ. ತದನಂತರ ಬಹುಭಾಷಾ ವಿದ್ಯಾರ್ಥಿಗಳು ಭಾಷಾ ಬೋಧನೆಗೆ ಒಂದು ತೊಡಕು ಅನ್ನೋದು ಸಹ ತಪ್ಪು. ಆದ್ದರಿಂದ ಕೊಟ್ಟಿರುವಂಥದ್ರಲ್ಲಿ ಆಯ್ಕೆ ಬಿ ಬಹುಭಾಷಾ ತರಗತಿಯ ಭಾಷಾ ಕಲಿಕೆ ಸಂಪನ್ಮೂಲ ಎಂದು ಭಾವಿಸುವುದು. ಹೌದು, ಏನಕ್ಕೆ ಅಂತಂದ್ರೆ ಮಗು ಒಂದೇ ಭಾಷೆಯನ್ನು ಕಲಿಯೋದಕ್ಕಿಂತ ಬಹುಭಾಷೆಯನ್ನು ಕಲಿತಿದ್ದಲ್ಲಿ ಆ ಮಗು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸ್ಥಳದಲ್ಲಿ ವಿವಿಧ ಭಾಷೆಯನ್ನ ಕಲಿತಿದ್ರೆ ಮಗು ಸುಲಭವಾಗಿ ಆ ಸಮಸ್ಯೆಗಳನ್ನ ಎದುರಿಸುತ್ತೆ. ಸೊ ಅದರಿಂದ ಭಾಷೆಯು ಸಹ ಒಂದು ಸಂಪನ್ಮೂಲ ಎಂದು ಸಹ ಶಿಕ್ಷಕರು ಭಾವಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾಷೆಯ ಕಲಿಕೆ ಆರಂಭ ಮತ್ತೆ ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆ ಈ ತತ್ವಗಳಿಂದ ಅಂತ ಕೇಳಿದರೆ, ಸೊ ಭಾಷೆಯು ಪ್ರಾರಂಭವಾಗಿ ಅದು ಭಾಷೆ ನಮ್ಮಲ್ಲೇ ಹೇಗೆ ಬಲಗೊಳ್ಳುತ್ತೆ ಅಂದರೆ ಹೇಗೆ ನಮ್ಮಲ್ಲೇ ಉಳ್ಕೊಳ್ಳುತ್ತೆ ಎಂಬುದು ಯಾವ ತತ್ವಗಳಿಂದ ಆಧರಿಸಿದೆ ಅನ್ನೋದು ಇಲ್ಲಿ ಕೇಳಿರುವಂಥ ಪ್ರಶ್ನೆಯಾಗಿದೆ. ಆಯ್ಕೆ ಎ ಸಿದ್ಧತಾ ತತ್ವ, ಅಭ್ಯಾಸ ತತ್ವ. ಆಯ್ಕೆ ಬಿ ಅನುಕರಣಾ ತತ್ವ, ಪುನರ್ಬಲನ ತತ್ವ. ಆಯ್ಕೆ ಸಿ ಸಿದ್ಧತಾ ತತ್ವ, ಅನುಕರಣಾ ತತ್ವ. ಆಯ್ಕೆ ಡಿ ಅನುಕರಣಾ ತತ್ವ, ಅಭ್ಯಾಸ ತತ್ವ. ಸೊ ಭಾಷಾ ಕಲಿಕೆಯ ಆರಂಭದಲ್ಲಿ ಮಗು ಏನು ಮಾಡುತ್ತೆ? ಅನುಕರಣೆಯನ್ನು ಮಾಡುತ್ತೆ, ತದನಂತರ ಅಭ್ಯಾಸ ಮಾಡ್ತಾ ಹೋಗುತ್ತೆ. ಆದ್ದರಿಂದ ಆಯ್ಕೆ ಡಿಯಲ್ಲಿ ಕೊಟ್ಟಿರುವಂತಹ ಅನುಕರಣಾ ತತ್ವ ಮತ್ತು ಅಭ್ಯಾಸ ತತ್ವ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಲಕ್ಷಣ ಇದಾಗಿದೆ ಅಂತ ಕೇಳಿದರೆ, ಆಯ್ಕೆ ಎ ಭಾಷೆಗಿಂತ ಮೊದಲು ವ್ಯಾಕರಣದ ಕಲಿಕೆ, ಆಯ್ಕೆ ಬಿ ಪ್ರತ್ಯೇಕವಾಗಿ ಶಾಸ್ತ್ರೀಯ ರೀತಿಯ ಕಲಿಕೆ, ಆಯ್ಕೆ ಸಿ ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣದ ಕಲಿಕೆ, ಆಯ್ಕೆ ಡಿ ವ್ಯಾಕರಣದ ಸೂತ್ರಗಳ ಅನ್ವಯದಿಂದ ಭಾಷೆಯ ಕಲಿಕೆ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕ್ರಿಯೇಟಿವ್ ಆಗಿ ವ್ಯಾಕರಣವನ್ನು ಬೋಧನೆ ಮಾಡಬೇಕಂದ್ರೆ ಒಬ್ಬ ಶಿಕ್ಷಕರು ಏನನ್ನ ಮಾಡಬೇಕು ಅಂತ ಕೇಳಿರೋದು. ಸೊ ಶಿಕ್ಷಕರು ಬೋಧನೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಆ ಬೋಧನೆಯಲ್ಲಿ ಬರುವಂಥ ಕೆಲವೊಂದು ಪದಗಳನ್ನು ಗುರುತಿಸಿ ಅದಕ್ಕೆ ವ್ಯಾಕರಣವನ್ನು ಕಲಿಸುತ್ತಾ ಹೋಗೋದ್ರಿಂದ ಮಗುವು ವ್ಯಾಕರಣವನ್ನು ಅತಿ ಶೀಘ್ರವಾಗಿ ಕಲಿತಾ ಹೋಗುತ್ತೆ. ಸೊ ಅದರಿಂದ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಆಯ್ಕೆ ಸಿಯಲ್ಲಿ ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣವನ್ನು ಕಲಿಕೆ ಮಾಡೋದು ಇದಕ್ಕೆ ಸೂಕ್ತವಾದ ಉತ್ತರ ಆಗಿದೆ. ಆದ್ದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಗುವು ಪಠ್ಯವನ್ನು ಓದಿ ಅರ್ಥೈಸುವ ಸಾಮರ್ಥ್ಯವನ್ನು ಪರೀಕ್ಷಿಸಲು ಬಳಸಬಹುದಾದ ಸಾಧನ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿಸುವುದು, ಆಯ್ಕೆ ಬಿ ಪಠ್ಯವನ್ನು ಬಾಯ್ದೆರೆಯಾಗಿ ಓದಿಸುವುದು, ಆಯ್ಕೆ ಸಿ ನೈದಾನಿಕ ಪರೀಕ್ಷೆ ನಿರ್ವಹಿಸುವುದು, ಆಯ್ಕೆ ಡಿ ಪಠ್ಯದ ಮರುಬೋಧನೆ ಕೈಗೊಳ್ಳುವುದು. ಮೊದಲಿಗೆ ಕೊಟ್ಟಿರುವಂಥ ಪ್ರಶ್ನೆಯನ್ನು ಅರ್ಥೈಸ್ಕೊಳ್ಳಿ. ಯಾವುದೇ ಒಂದು ಪಠ್ಯವನ್ನು ಮಗು ಓದಿ ಅದನ್ನ ಅರ್ಥೈಸ್ಕೊಂಡಿರುತ್ತೆ. ಈಗ ಅದನ್ನು ಪರೀಕ್ಷಿಸಬೇಕಾದ್ರೆ ನಾವೇನು ಮಾಡಬೇಕು ಅಂತ ಕೇಳಿರೋದು. ಸೊ ಅವಾಗ ಶಿಕ್ಷಕರು ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರ ಹೇಳಿಸೋದ್ರಿಂದ ಆ ಮಗು ಎಷ್ಟು ಓದಿ ಅರ್ಥ ಮಾಡ್ಕೊಂಡಿದೆ ಅನ್ನೋದನ್ನ ಈಸಿಯಾಗಿ ತಿಳ್ಕೊಬೋದು. ಸೊ ಇದು ಅತ್ಯಂತ ಸುಲಭವಾದ ಪ್ರಶ್ನೆ ಆಗಿದ್ದು ಆಯ್ಕೆ ಎ ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರ ಹೇಳಿಸುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಗುವಿನಲ್ಲಿ ಭಾವಪೂರ್ಣ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಪ್ರಶ್ನೆಗಳಿಗೆ ಉತ್ತರಿಸುವುದು, ಆಯ್ಕೆ ಬಿ ಕತೆ ನಿರೂಪಣೆ, ಆಯ್ಕೆ ಸಿ ಶಾಲಾ ವರದಿ ವಾಚನ, ಆಯ್ಕೆ ಡಿ ದಿನಪತ್ರಿಕೆ ವಾಚನ. ಅಂದರೆ ಅವನಲ್ಲಿ ಭಾವಪೂರ್ಣ ಮಾತುಗಾರಿಕೆ ಅಂದರೆ ಭಾವನೆಗಳೊಂದಿಗೆ ಅವನು ಮಾತನಾಡಬೇಕು, ಅಂತಹ ಸಾಮರ್ಥ್ಯವನ್ನು ಬೆಳೆಸುವಂತಹ ಚಟುವಟಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆಗಳಿಗೆ ಉತ್ತರಿಸುವುದು, ಶಾಲಾ ವರದಿ ವಾಚನ ಮಾಡುವುದು, ದಿನಪತ್ರಿಕೆ ವಾಚನ ಮಾಡುವುದು, ಅವನಲ್ಲಿ ಯಾವ ರೀತಿಯಾಗಿ ಮಾತಾಡಬೇಕು, ಯಾವ ರೀತಿಯಾಗಿ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಆದರೆ ಕಥೆಯನ್ನು ನಿರೂಪಣೆ ಮಾಡಿದಾಗ ಅಥವಾ ಕಥೆಯನ್ನು ಹೇಳುವಾಗ ಆ ಕಥೆಯಲ್ಲಿ ಬರುವಂತಹ ಎಲ್ಲ ಸಂದರ್ಭಗಳು, ಸನ್ನಿವೇಶಗಳಿಗೆ ತಕ್ಕಂತೆ ಮಗು ಭಾವಪೂರ್ಣಕವಾಗಿ ಮಾತನಾಡ್ತಾ ಹೋಗ್ತಾನೆ. ಸೊ ಅದರಿಂದ ಭಾವಪೂರ್ಣ ಮಾತುಗಾರಿಕೆಗೆ ಅತ್ಯಂತ ಸೂಕ್ತವಾದ ಚಟುವಟಿಕೆ ಕತೆ ನಿರೂಪಣೆ, ಕಥೆಯನ್ನು ಹೇಳಿಸುವುದು. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಿರು ಪರೀಕ್ಷೆಗಳು ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರುವ ವಿದ್ಯಾರ್ಥಿಗಳಿಗೆ ಅಳವಡಿಸಬೇಕಾದ ಕ್ರಮ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ನೈದಾನಿಕ ಪರೀಕ್ಷೆ, ಆಯ್ಕೆ ಬಿ ವಿಮರ್ಶಾತ್ಮಕ ಬೋಧನೆ, ಆಯ್ಕೆ ಸಿ ಪರಿಹಾರ ಬೋಧನೆ, ಆಯ್ಕೆ ಡಿ ವೇಗವರ್ಧನೆ ಬೋಧನೆ. ಸೊ ಕಿರು ಪರೀಕ್ಷೆ ಮತ್ತು ವಾರ್ಷಿಕ ಪರೀಕ್ಷೆಗಳಲ್ಲಿ ಕಡಿಮೆ ಸಾಧನೆ ತೋರ್ತಿದ್ರೆ ವಿದ್ಯಾರ್ಥಿಗೆ ನಾವು ಪರಿಹಾರ ಬೋಧನೆಯನ್ನು ನೀಡಿ ಮತ್ತೆ ಅವನು ಚೆನ್ನಾಗಿ ಓದುವಂತೆ ಮಾಡಬೇಕು. ಸೊ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಆಯ್ಕೆಯ ನೈದಾನಿಕ ಪರೀಕ್ಷೆ ಬಳಸೋದು ನಮಗೆಲ್ಲರಿಗೂ ಗೊತ್ತಿರುವಂತೆ ಮಗುವಿನ ಕಲಿಕಾ ಸಾಮರ್ಥ್ಯಗಳು ಮತ್ತು ದೌರ್ಬಲ್ಯಗಳನ್ನು ಕಂಡುಹಿಡಿಯಲಿಕ್ಕೆ. ತದನಂತರ ವಿಮರ್ಶಾತ್ಮಕ ಬೋಧನೆ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ಮಕ್ಕಳಿಗೆ ಯಾವುದೇ ಒಂದು ಗದ್ಯ ಅಥವಾ ಪದ್ಯ ಅತ್ಯಂತ ಸಂಪೂರ್ಣವಾಗಿ ಅರ್ಥವಾಗಲಿ ಅಂತ ವಿಮರ್ಶಾತ್ಮಕವಾಗಿ ಬೋಧನೆ ಮಾಡ್ತಾ ಹೋಗ್ತಾರೆ. ತದನಂತರ ಪರಿಹಾರ ಬೋಧನೆ ಮಾಡೋದು ಮಕ್ಕಳಲ್ಲಿ ಯಾರು ಕಡಿಮೆ ಸಾಧನೆ ಮಾಡ್ತಿರ್ತಾರೋ ಅಥವಾ ಯಾರಿಗೆ ಮಕ್ಕಳಿಗೆ ಪಾಠ ಅರ್ಥ ಆಗ್ತಿರೋಲ್ವೋ ಅವರಿಗೆ ಪರಿಹಾರ ಬೋಧನೆಯನ್ನು ನೀಡಿ ಅವರು ಹೆಚ್ಚಿನ ಸಾಧನೆಯನ್ನು ತೋರುವ ಕಡೆಗೆ ಗಮನ ವಹಿಸಬೇಕಾಗುತ್ತೆ. ಆದ್ದರಿಂದ ಆಯ್ಕೆ ಸಿ ಪರಿಹಾರ ಬೋಧನೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದು ಪರಿಹಾರ ಬೋಧನೆಯ ಆಶಯಕ್ಕೆ ವಿರುದ್ಧವಾದ ಅಂಶವಾಗಿದೆ ಅಂತ ಹೇಳಿದರೆ, ಸೊ ನಾನು ಈಗಾಗಲೇ ನನ್ನ ಹಿಂದಿನ ವಿಷಯದಲ್ಲಿ ಅಂತಂದ್ರೆ ಹಿಂದಿನ ಪ್ರಶ್ನೆಯಲ್ಲಿ ಹೇಳ್ತಾ ಇದ್ದೆ ಪರಿಹಾರ ಬೋಧನೆ ಅಂದ್ರೆ ಏನು ಅನ್ನೋದನ್ನ. ಸೊ ಅದಕ್ಕೆ ವಿರುದ್ಧವಾದ ಅಂಶ ಯಾವುದು ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳನ್ನ ಮುಖ್ಯವಾಹಿನಿಗೆ ತರುವುದು, ಆಯ್ಕೆ ಬಿ ಕಲಿಕಾ ಕಂದಕಗಳನ್ನು ನಿವಾರಿಸಿ ಕಲಿಕೆಯಲ್ಲಿ ಸಮವೇಗ ತರುವುದು, ಆಯ್ಕೆ ಸಿ ಮಕ್ಕಳಿಗೆ ಕಲಿಕೆಯಲ್ಲಿ ಸಮತೆಯನ್ನು ಕಲ್ಪಿಸಿಕೊಡುವುದು. ಆಯ್ಕೆ ಡಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅದೇ ತರಗತಿಯಲ್ಲಿ ಉಳಿಸುವುದು. ಅಂದರೆ ಕೊಟ್ಟಿರುವಂಥ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ, ಪರಿಹಾರ ಬೋಧನೆ ಆಶಯಕ್ಕೆ ವಿರುದ್ಧವಾದ ಅಂಶ. ಹಾಗಾದರೆ ಆಯ್ಕೆ ಎ ಬಿ ಸಿ ಅನ್ನು ನೋಡಿ, ಇದು ಪರಿಹಾರ ಬೋಧನೆಗೆ ಅಥವಾ ಪರಿಹಾರ ಬೋಧನೆಯನ್ನು ಏನಕ್ಕೆ ಮಾಡಬೇಕು ಅನ್ನೋದಕ್ಕೆ ಸಮಂಜಸವಾದ ಅಂಶಗಳಾಗಿದ್ದಾವೆ. ಸೊ ಆಯ್ಕೆ ಎಲ್ಲಿರುವಂಥ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವುದು ಪರಿಹಾರ ಬೋಧನೆಯ ಆಶಯ. ಹಾಗೆಯೇ ಆಯ್ಕೆ ಬಿ ಯಲ್ಲಿರುವಂತಹ ಕಲಿಕಾ ಕಂದಗಳು ಅಂದರೆ ಕಲಿಕಾ ಕಷ್ಟಗಳು ಅಥವಾ ಕಲಿಕೆಯಲ್ಲಿರುವಂತಹ ತೊಂದರೆಗಳನ್ನು ನಿವಾರಿಸಿ ಕಲಿಕೆಯಲ್ಲಿ ಅವರನ್ನು ಸಹ ಸಮವೇಗಕ್ಕೆ ತರುವುದು. ಹಾಗೆಯೇ ಆಯ್ಕೆ ಸಿ ಯಲ್ಲಿರುವಂತಹ ಮಕ್ಕಳಿಗೆ ಕಲಿಕೆಯಲ್ಲಿ ಸಮತೆಯನ್ನು ಕಲ್ಪಿಸುವುದು ಪರಿಹಾರ ಬೋಧನೆಯ ಆಶಯವಾಗಿದೆ. ಆದರೆ ಆಯ್ಕೆ ಡಿ ಯಲ್ಲಿರುವಂತಹ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅದೇ ತರಗತಿಯಲ್ಲಿ ಉಳಿಸುವುದು ಮಕ್ಕಳಿಗೆ ಏನು ಮಾಡುತ್ತೆ, ಅದನ್ನ ಒಂಥರ ಡಿಮೋಟಿವೇಶನ್ ಮಾಡ್ದಂಗೆ ಆಗುತ್ತೆ. ಸೊ ಮೋಟಿವೇಶನ್ ಮಾಡೋ ಥರ ಆಗೋದಿಲ್ಲ. ಆದ್ರಿಂದ ಆಯ್ಕೆ ಡಿ ಪರಿಹಾರ ಬೋಧನೆ ಆಶಯಕ್ಕೆ ವಿರುದ್ಧವಾದಂಥ ಅಂಶವಾಗಿದೆ. ಅದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶಿಕ್ಷಕರು ಪದ್ಯವನ್ನು ಬೋಧನೆ ಮಾಡುವಾಗ ಪದ್ಯ ಬೋಧನೆಯಲ್ಲಿ ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲದ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದು, ಆಯ್ಕೆ ಬಿ ಪದ್ಯವನ್ನು ಭಾವಪೂರ್ಣವಾಗಿ ಗಾಯನ ಮಾಡುವುದು, ಆಯ್ಕೆ ಸಿ ಪದ್ಯದ ಒಳಮೈ ಮತ್ತು ಹೊರಮೈ ಲಕ್ಷಣಗಳನ್ನು ಸವಿಯುವುದು, ಆಯ್ಕೆ ಡಿ ಕವಿಯ ಭಾವನೆ ಮತ್ತು ಸಂದೇಶವನ್ನು ಹರಿಯುವುದು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ, ನೀವೀಗ ktet ಪರೀಕ್ಷೆ ಬರೀತಿರ್ತೀರಾ, ಅಲ್ಲೊಂದು ಪದ್ಯವನ್ನು ಕೊಟ್ಟಿರ್ತಾರೆ. ಆ ಪದ್ಯವನ್ನು ನೀವು ಓದಿದರೆ ಸೊ ನಿಮಗೆ ಸಂಪೂರ್ಣವಾಗಿ ಅದು ಯಾವುದರ ಆಧಾರದ ಮೇಲೆ ಕವಿ ಬರೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದೇ ನೀವು ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸಿ ಓದಿದ್ರೆ ಅದು ನಿಮಗೆ ಏನಕ್ಕೆ ಕೊಟ್ಟಿದ್ದಾರೆ, ಯಾವ ಪದ್ಯ ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಆದ್ರಿಂದ ಆಯ್ಕೆ ಎ ಯಲ್ಲಿರುವಂತಹ ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದು ಸರಿಯಾದ ಉತ್ತರ ಅಲ್ಲ. ಆದ್ರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದರೆ ಪದ್ಯ ಬೋಧನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತಂದರೆ, ಪದ್ಯವನ್ನು ಭಾವಪೂರ್ಣವಾಗಿ ಗಾಯನ ಮಾಡುವುದು, ಪದ್ಯದ ಒಳಮೈ ಮತ್ತು ಹೊರಮೈ ಲಕ್ಷಣಗಳನ್ನು ಸವಿಯುವುದು, ಅಂದರೆ ಒಳಾರ್ಥ ಹೊರಾರ್ಥ ಎರಡನ್ನೂ ತಿಳಿಯುವುದು, ತದನಂತರ ಕವಿಯು ಯಾವ ಭಾವನೆ ಮತ್ತು ಯಾವ ಸಂದೇಶವನ್ನು ಕೊಡ್ತಿದ್ದಾನೆ ಅನ್ನೋದಕ್ಕೆ ಸಂಪೂರ್ಣವಾದ ಪದ್ಯವನ್ನು ಓದಿ ಶಿಕ್ಷಕರು ಬೋಧಿಸಬೇಕಾಗುತ್ತೆ. ಆದ್ದರಿಂದ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ನಿಗಮನ ಪದ್ಧತಿ, ಆಯ್ಕೆ ಬಿ ಅನುಗಮನ ಪದ್ಧತಿ, ಆಯ್ಕೆ ಸಿ ನಿಯಮ ಪರಿಪಾಲನಾ ಪದ್ಧತಿ, ಆಯ್ಕೆ ಡಿ ಸಂಪೂರ್ಣ ಪದ್ಧತಿ. ಸೊ ಈ ರೀತಿಯಾದ ಪ್ರಶ್ನೆಗಳು ಕಂಪಲ್ಸರಿ ಒಂದೋ ಇಲ್ಲ ಎರಡು ಬಂದೇ ಬರ್ತವೆ ಅಂತ ನನ್ನ ಹಿಂದಿನ ಕನ್ನಡ ಬೋಧನಾಶಾಸ್ತ್ರ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಇಲ್ಲಿ ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತೆ ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಅನ್ನೋದು ಇವೆಲ್ಲವೂ ಸಹ ಮ್ಯಾಕ್ಸಿಮ್ಸ್ ಆಗಿದ್ದಾವೆ. ಸೊ ಅಂದರೆ ಮೂರ್ತ ಅನ್ನೋದು ಗೊತ್ತಿರುವಂಥ ವಿಷಯಗಳು, ಅಮೂರ್ತ ಅಂತಂದರೆ ಗೊತ್ತಿಲ್ಲದೆ ಇರೋ ವಿಷಯಗಳು. ಸೊ ಮೂರ್ತದಿಂದ ಅಮೂರ್ತದ ಕಡೆಗೆ ಅಥವಾ ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವಂತಹ ಪದ್ಧತಿಯನ್ನು ನಾವು ಅನುಗಮನ ಪದ್ಧತಿ ಅಂತ ಕರಿತೇವೆ. ಅದೇ ರೀತಿಯಾಗಿ ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವ ಪದ್ಧತಿಯನ್ನು ನಾವು ನಿಗಮನ ಅಂತ ಕರಿತೇವೆ. ಸೊ ಇದಕ್ಕೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ,
ಒಬ್ಬ 8ನೇ ತರಗತಿಯ ವಿದ್ಯಾರ್ಥಿಗೆ ಒಂದು ಕನ್ನಡದ ಪದವನ್ನು ನೀಡಿ ಆ ಪದವನ್ನು ಬಿಡಿಸಲು ಹೇಳಿ ಅದು ಯಾವ ಸಂಧಿಗೆ ಸೇರ್ತದೆ ಅಂತ ಕೇಳಿದಾಗ ಆ ಮಗು ಕೇವಲ ಬಿಡಿಸಿ ಮಾತ್ರ ಬರೆಯುತ್ತೆ, ಆದರೆ ಅದು ಯಾವ ಸಂಧಿ ಅಂತ ಹೇಳೋದಿಲ್ಲ. ಅಂದರೆ ಅಲ್ಲಿ ಯಾವ ಕ್ರಿಯೆ ನಡೀತಿದೆ ಅನ್ನೋದು ಗೊತ್ತಿಲ್ಲ. ಸೊ ಮಗುವಿಗೆ ಏನು ಗೊತ್ತು, ಆ ಪದವನ್ನ ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನೋದು ಮಾತ್ರ ಗೊತ್ತು, ಆದರೆ ಅಲ್ಲಿ ಯಾವ ಕ್ರಿಯೆ ನಡೀತಿದೆ, ಅದು ಯಾವ ಸಂಧಿಗೆ ಸೇರಿದ್ದು ಅನ್ನೋದನ್ನ ಶಿಕ್ಷಕರು ತಿಳಿಸ್ಕೊಡ್ತಾ ಹೋಗ್ತಾರೆ. ಅಂದರೆ ಗೊತ್ತಿರೋದು ಅವನಿಗೆ ಅದನ್ನ ಯಾವ ರೀತಿ ಬಿಡಿಸ್ಬೇಕು ಅಂತ, ಗೊತ್ತಿಲ್ಲದೆ ಇರೋದ್ರ ಕಡೆಗೆ ಹೋಗ್ತಾ ಇರೋದು ಏನು ಅಂತಂದ್ರೆ ಅವನು ಅದ್ರ ಬಗ್ಗೆ ಅಂದ್ರೆ ಸಂಧಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತಿದ್ದಾನೆ.
ಸೊ
ಅದರಿಂದ ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವ ಪದ್ಧತಿಯನ್ನು ನಾವು ಅನುಗಮನ ಪದ್ಧತಿ ಅಂತ ಕರಿತೇವೆ. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದು ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತ ರೂಪ ಅಂತ ಕೇಳಿದರೆ ಆಯ್ಕೆ ಎ ಆಲಿಸುವಿಕೆ, ಆಯ್ಕೆ ಬಿ ಮಾತುಗಾರಿಕೆ, ಆಯ್ಕೆ ಸಿ ಬರವಣಿಗೆ, ಆಯ್ಕೆ ಡಿ ಓದುಗಾರಿಕೆ. ಸೊ ಶಾಶ್ವತ ರೂಪ ಅನ್ನೋದು ಬರವಣಿಗೆ. ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ ಇವೆಲ್ಲ ಮರ್ತೋಗ್ಬೋದು, ಆದರೆ ಬರವಣಿಗೆಯಲ್ಲಿ ಬರೆದದ್ದು ಶಾಶ್ವತವಾಗಿರುತ್ತೆ. ಆದ್ದರಿಂದ ಆಯ್ಕೆ ಸಿ ಬರವಣಿಗೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾಷಾ ತರಗತಿಯಲ್ಲಿ ಹೆಚ್ಚು ಒತ್ತು ನೀಡಬೇಕಾಗಿರುವುದು ಯಾವುದಕ್ಕೆ ಅಂತ ಕೇಳಿದರೆ ಆಯ್ಕೆ ಎ ಭಾಷಾ ಶುದ್ಧತೆ, ಆಯ್ಕೆ ಬಿ ವ್ಯಾಕರಣಬದ್ಧ ಪ್ರಯೋಗಕ್ಕೆ, ಆಯ್ಕೆ ಸಿ ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ, ಆಯ್ಕೆ ಡಿ ವಿಷಯ ಗ್ರಹಿಕೆ. ಸೊ ಭಾಷಾ ತರಗತಿಯಲ್ಲಿ ಅತಿ ಹೆಚ್ಚಾಗಿ ಒತ್ತು ನೀಡಬೇಕಾಗಿರುವುದು ಸಹಜ ಸಂವಹನಗೆ ಮತ್ತೆ ಅಭಿವ್ಯಕ್ತಿಗೆ. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದಿರುವಂತಹ ಚಟುವಟಿಕೆ ಯಾವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕೆಳಗಡೆ 4 ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದೇ ಇರುವಂಥ ಚಟುವಟಿಕೆ ಯಾವುದು ಅಂತ ಕೇಳಿರೋದು. ಆಯ್ಕೆ ಎ ಸಮರ್ಪಕವಾಗಿ ಲೇಖನ ಚಿಹ್ನೆಗಳನ್ನು ಅಳವಡಿಸಿ ಬರೆಯುವುದು, ಆಯ್ಕೆ ಬಿ ವರ್ಣಗಳ ವಿನ್ಯಾಸ ಗುರುತಿಸಿ ಕಾಗುಣಿತ ಸ್ಪಷ್ಟ ಅರಿವನ್ನು ಮೂಡಿಸುವುದು, ಆಯ್ಕೆ ಸಿ ವ್ಯಾಕರಣ ನಿಯಮಗಳನ್ನು ಕಂಠಪಾಠ ಮಾಡಿಸುವುದು, ಆಯ್ಕೆ ಡಿ ಸುಸಂಬದ್ಧ ರಚನೆ ಮತ್ತು ಪ್ರಯೋಗವನ್ನು ಅಭ್ಯಾಸ ಮಾಡಿಸುವುದು.
ಇವುಗಳಲ್ಲಿ
ಇವುಗಳಲ್ಲಿ ವ್ಯಾಕರಣ ಬೋಧನೆ ಸಂದರ್ಭದಲ್ಲಿ ಅನ್ವಯವಾಗದಿರೋ ಚಟುವಟಿಕೆ ಯಾವುದು ಅಂತಂದರೆ ಕಂಠಪಾಠ ಮಾಡಿಸೋದು. ಸೊ ವ್ಯಾಕರಣ ನಿಯಮಗಳನ್ನು ಯಾವತ್ತೂ ಕಂಠಪಾಠ ಮಾಡಿಸಬಾರ್ದು, ಅದನ್ನು ಅವ್ರ ಮಕ್ಕಳು ಆ ನಿಯಮಗಳನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಅದನ್ನ ಅನ್ವಯ ಮಾಡೋ ರೀತಿಯಲ್ಲಿ ಇರಬೇಕು.
ಸೊ
ಮಗು ಕಂಠಪಾಠ ಮಾಡಿದರೆ ಆ ನಿಯಮಗಳನ್ನು ಅನ್ವಯ ಮಾಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯಲ್ಲಿನ ಕಲಿಕಾ ದೌರ್ಬಲ್ಯಗಳನ್ನು ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವ ಪರೀಕ್ಷೆ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಸಾಧನೆ ಪರೀಕ್ಷೆ, ಆಯ್ಕೆ ಬಿ ಪ್ರಮಾಣದ ಪರೀಕ್ಷೆ, ಆಯ್ಕೆ ಸಿ ಬುದ್ಧಿಶಕ್ತಿ ಪರೀಕ್ಷೆ, ಆಯ್ಕೆ ಡಿ ನೈದಾನಿಕ ಪರೀಕ್ಷೆ. ಸೊ ನಾನು ಹಿಂದೆ ಪರಿಹಾರದ ಬೋಧನೆ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಮಗುವಿನ ಕಲಿಕಾ ಸಾಮರ್ಥ್ಯಗಳು ಮತ್ತು ದೌರ್ಬಲ್ಯಗಳನ್ನು ತಿಳಿದುಕೊಳ್ಳಲು ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವಂಥ ಪರೀಕ್ಷೆ ಯಾವುದು ಅಂತ ಹೇಳಿದ್ದೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೈದಾನಿಕ ಪರೀಕ್ಷೆ. ಆದ್ದರಿಂದ ಆಯ್ಕೆ ಡಿ ನೈದಾನಿಕ ಪರೀಕ್ಷೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕ್ರಮವಾದ ಬರವಣಿಗೆಯನ್ನು ಕಲಿಸುವ ಮುಂಚೆ ಚಿತ್ರಗಳನ್ನು ಬರೆಯುವುದನ್ನು ಕಲಿಯಿರಿ ಅಂತ ಹೇಳಿದವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ರವೀಂದ್ರನಾಥ್ ಠಾಗೋರ್, ಆಯ್ಕೆ ಬಿ ಮರಿಯಾ ಮಾಂಟಿಸೋರಿ, ಆಯ್ಕೆ ಸಿ ಮಹಾತ್ಮ ಗಾಂಧೀಜಿ, ಆಯ್ಕೆ ಡಿ ಫೆಡ್ರಿಕ್ ಫೋಬೆಲ್. ಸೊ ಕ್ರಮವಾದ ಬರವಣಿಗೆಯನ್ನು ಕಲಿಯೋಕ್ಕಿಂತ ಮುಂಚೆ ಚಿತ್ರಗಳನ್ನು ಬರೆಯೋದನ್ನ ಕಲಿಸಿ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅನುಗಮನ ಪದ್ಧತಿಯನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ಮ್ಯಾಕ್ಸ್ ಮುಲ್ಲರ್, ಆಯ್ಕೆ ಬಿ ಪ್ಲೇಟೋ, ಆಯ್ಕೆ ಸಿ ಫ್ರಾನ್ಸಿಸ್ ಬೇಕರ್, ಆಯ್ಕೆ ಡಿ ಹ್ಯೂಮನ್ ಸ್ವಿಚ್. ಸೊ ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದವರು ಫ್ರಾನ್ಸಿಸ್ ಬೇಕರ್ ಅವರು. ಆದ್ದರಿಂದ ಆಯ್ಕೆ ಸಿ ಫ್ರಾನ್ಸಿಸ್ ಬೇಕರ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಹಾಗೂ ಇಂದಿನ ಕೊನೆಯ ಪ್ರಶ್ನೆ, 8ನೇ ತರಗತಿಯ ವಿಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಆಶು ಭಾಷಣ, ಏಕಪಾತ್ರಾಭಿನಯ, ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ಅವರಲ್ಲಿ ಯಾವುದನ್ನು ಅತ್ಯುತ್ತಮವಾಗಿ ಮೂಡಿಸಬಹುದು ಎಂಬುದು ಅವರ ಉದ್ದೇಶ ಆಗಿದೆ ಅನ್ನೋದು ಈ ಕೆಳಗಿನ ಕೊಟ್ಟಿರುವಂಥ ಪ್ರಶ್ನೆ ಆಗಿದೆ. ಆಯ್ಕೆ ಅವರನ್ನು ಉತ್ತಮವಾಗಿ ಓದುಗಾರನನ್ನಾಗಿಸುವ ಉದ್ದೇಶ, ಆಯ್ಕೆ ಬಿ ಆ ವಿದ್ಯಾರ್ಥಿಗಳನ್ನು ಉತ್ತಮ ಮಾತುಗಾರರನ್ನಾಗಿಸಲಾಗುವಂಥ ಉದ್ದೇಶ, ಆಯ್ಕೆ ಸಿ ಉತ್ತಮ ಬರಹಗಾರರನ್ನಾಗಿಸುವಂಥ ಉದ್ದೇಶ, ಆಯ್ಕೆ ಡಿ ಉತ್ತಮ ಆಲಿಸುವಿಕೆಯನ್ನು ಬೆಳೆಸುವಂತಹ ಉದ್ದೇಶ. ಸೊ ವೀಕ್ಷಕರೇ, ಈ ಪ್ರಶ್ನೆ ಅತ್ಯಂತ ಸುಲಭವಾಗಿದ್ದು ಈ ಪ್ರಶ್ನೆಗೆ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ವೀಕ್ಷಕರೇ, ಈ ಮಾಹಿತಿಯು ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇನ್ನು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.